Abhivrudhilifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ deepakguruji ಮಾಡುವ ಪ್ರಣಾಮಗಳು. ಸೊ ಯಾರ್ಯಾರು ಪರ್ಸನಲ್ ಇಯರ್ ನಂಬರ್ ಒಂಬತ್ತು ಬರ್ತಾ ಇದೆ ಅವ್ರಿಗೆ ಎರಡ್ ಸಾವಿರದ ಇಪ್ಪತ್ತೈದಲ್ಲಿ ಯಾವ ರೀತಿ ಪ್ರತಿಫಲ ಕೊಡುತ್ತೆ ಅನ್ನೋದು ತಿಳಿಸ್ತಾ ಬರ್ತೀನಿ ಸ್ನೇಹಿತರೆ. ಮೊದಲಿಗೆ ಯಾರಿಗೆ ಪರ್ಸನಲ್ ಇಯರ್ ನಂಬರ್ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡೋದು ಗೊತ್ತಿಲ್ಲ ಅಂತಂದ್ರೆ ನೋಡಿ, ಒಂದು ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ಈಗ ಐದು ಒಂಬತ್ತು ಎರಡ್ ಸಾವಿರದ ಒಂಬೈನೂರ ಎಂಬತ್ತೆರಡು ಇದೆ ಅಂತ ಅನ್ಕೊಳ್ಳಿ. ಸೊ ಆಗ ಆ ಬರ್ತ್ ಡೇಟ್ ಅನ್ನ ಹಾಗೆ ಉಳಿಸ್ಕೊಳ್ಳಿ, ಮಂತ್ ಡೇಟ್ ಅನ್ನ ಹಾಗೆ ಉಳಿಸ್ಕೊಳ್ಳಿ, ಮತ್ತೆ ಇಯರ್ ನಂಬರ್ನ ಕರೆಂಟ್ ಇಯರ್ ಏನಿದೆ ಎರಡ್ ಸಾವಿರದ ಇಪ್ಪತ್ತೈದು ಅದನ್ನ ಆಡ್ ಮಾಡಿ. ಸೊ ಅದನ್ನ ಸಾವಿರದ ಒಂಬೈನೂರ ಎಂಬತ್ತೆರಡನ್ನ ರೀಪ್ಲೇಸ್ ಯಾವ್ದ್ರಿಂದ ಮಾಡ್ತಾ ಇದೀವಿ, ಕರೆಂಟ್ ಇಯರ್ ನಂಬರ್ ಎರಡ್ ಸಾವಿರದ ಇಪ್ಪತ್ತೈದನ್ನ ಆಡ್ ಮಾಡಿದಾಗ ಟೋಟಲ್ ಮಾಡಿದಾಗ ಈ ಎಕ್ಸಾಂಪಲ್ ಅಲ್ಲಿ ಐದು ಬರ್ತಾ ಇದೆ. ಸೊ ಅದೇ ರೀತಿ ನಿಮ್ದು ಯಾವ ನಂಬರ್ ಬರುತ್ತೆ ಅನ್ನೋದನ್ನ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಸೊ ಕ್ಯಾಲ್ಕುಲೇಟ್ ಮಾಡ್ಕೊಂಡ್ ನಂತರ ಆ ಪರ್ಸನಲ್ ಇಯರ್ ನಂಬರ್ ಏನಾದ್ರು ಒಂಬತ್ತು ಬರ್ತಾ ಇದ್ರೆ ನಿಮ್ಮ ಲೈಫ್ ಅಲ್ಲಿ ಅದ್ಭುತವಾದಂತ ಪ್ರೋಗ್ರೆಸ್ ಸಿಗ್ತಾ ಇದೆ. ಸೊ ಈ ಒಂಬತ್ತನೇ ನಂಬರ್ ಏನು ಪರ್ಸನಲ್ ಇಯರ್ ಒಂಬತ್ತು. ಸೊ ಈಗ ಪರ್ಸನಲ್ ಇಯರ್ ಒಂದರಿಂದ ಒಂಬತ್ತಕ್ಕೆ ಬಂದಿದೀವಿ ಅಂದ್ರೆ ಎಂಟು ವರ್ಷಗಳಿಂದ ನೀವೇನೆಲ್ಲ ಮಾಡ್ಕೊಂಡ್ ಬಂದಿದ್ರಿ ಅದನ್ನ ಕಂಪ್ಲೀಟ್ ಮಾಡುವಂತ ಟೈಮು, ಅಂದ್ರೆ ರಿಸೆಟ್ ಟೈಮ್ ಅಂತ ಹೇಳ್ತೀವಿ ಇದನ್ನ. ಸೊ ಇಷ್ಟು ವರ್ಷಗಳಿಂದ ಏನ್ ಮಾಡ್ಕೊಂಡ್ ಬಂದಿದ್ರಿ ಅದನ್ನ ರೀಸೆಟ್ ಮಾಡಿ ನೆಕ್ಸ್ಟ್ ಲೆವೆಲ್ಗೆ ಇವಾಲ್ವ್, ಅಂದ್ರೆ ಏನು ನೆಕ್ಸ್ಟ್ ಲೆವೆಲ್ಗೆ ಅದನ್ನ ಅಪ್ಗ್ರೇಡ್ ಮಾಡ್ಕೊಂಡು ಇನ್ನೊಂದು ಜನ್ಮ ಬರೋ ರೀತಿ ಒಂದು ಅಪ್ಗ್ರೇಡ್ ಮಾಡ್ಕೊಳ್ಳುವಂತ ಒಂದು ಟೈಮ್ ಬರ್ತದೆ ಈಗ. ಸೊ ನಿಮ್ಮ ಲೈಫ್ ಅಲ್ಲಿ ಅದ್ಭುತವಾದಂತ ಪ್ರೋಗ್ರೆಸ್ ನೋಡ್ತೀರಾ, ಅದ್ಭುತವಾದಂತ ಏನೆಲ್ಲ ನೀವು ಇನ್ಕಂಪ್ಲೀಟ್ ಇತ್ತು ಸೊ ಈ ವರ್ಷ ಅದೆಲ್ಲ ಕಂಪ್ಲೀಟ್ ಆಗ್ತಾ ಬರುತ್ತೆ. ಸೊ ಎಂಟು ವರ್ಷಗಳಿಂದ ನಿಮ್ಗೆ ಆಸೆ ಇತ್ತು ಅನ್ಕೊಳ್ಳಿ, ನಾನು ಒಂದ್ ಕಾರ್ ತಗೊಬೇಕು, ಒಂದ್ ಮನೆ ತಗೊಬೇಕು, ಅಥವಾ ನಂದು ಒಂದು ಇಷ್ಟವಾದ ಒಂದು ಕಂಪ್ನಿನ ಹುಟ್ಟಾಕ್ಬೇಕು, ಅಥವಾ ಇದೇ ರೀತಿ ಸ್ಟ್ಯಾಂಡರ್ಡ್ ಆಗಿ ಆ ಕಂಪ್ನಿ ಇರ್ಬೇಕು, ಇಷ್ಟು ಜನ ವರ್ಕರ್ಸ್ ಇರ್ಬೇಕು. ಸೊ ಯಾವ್ದೆಲ್ಲ ನಿಮ್ಮಲ್ಲಿ ಇನ್ಕಂಪ್ಲೀಟ್ ಜಾಬ್ಸ್ ಇತ್ತು, ಇನ್ಕಂಪ್ಲೀಟ್ ಪ್ರಾಡಕ್ಟ್ಸ್ ಇತ್ತು, ಏನೋ ಪ್ರಾಜೆಕ್ಟ್ಸ್ ಇತ್ತು, ಅಥವಾ ಇನ್ಕಂಪ್ಲೀಟ್ ಐಡಿಯಾಸ್ ಇತ್ತು, ಅಥವಾ ಇನ್ಕಂಪ್ಲೀಟ್ ಅಸೈನ್ಮೆಂಟ್ಸ್ ಇತ್ತು, ಅದನ್ನೆಲ್ಲವನ್ನು ಕೂಡ ಕಂಪ್ಲೀಟ್ ಮಾಡುವಂತ ಟೈಮು ಈ personal year number nine. Personal year number nine ಏನ್ ಗೊತ್ತಾ, ನಿಮ್ಗೆ ಟೋಟಲ್ ಫ್ರೀಡಮ್. ಯಾವ್ದಕ್ ಫ್ರೀಡಮ್? ಏನು ಬೇಕಾದ್ರೂ ಅಚೀವ್ ಮಾಡುವಂತ ಫ್ರೀಡಮ್. ಇದ್ರಲ್ಲಿ ಒಂದು ಉದ್ದೇಶ ಏನು ಅಂತಂದ್ರೆ, ಇದ್ರಲ್ಲಿ ದೇವ್ರ ಏನ್ ಹೇಳ್ತಾನಂತೆ ಗೊತ್ತಾ, you you spend God will send. ನಿನ್ಗೆ ಏನು ಬೇಕಾದ್ರೂ ಖರ್ಚು ಮಾಡು, ನಿನ್ನ ಏನೇ ಉದ್ದೇಶ ಇರ್ಲಿ, ನಿನ್ನ ಏನೇ ಆಸೆ ಇರ್ಲಿ, ಎಲ್ಲದಕ್ಕೂ ಮಾಡು, ಗಾಡ್ will send ಅಂತ. You spend, God will send. So ಇದು ಈ ಎರಡ್ ಸಾವಿರದ ಪರ್ಸನಲ್ ಇಯರ್ ನಂಬರ್ ನೈನ್ ಬಂದಾಗ ಯಾವುದೇ ರೀತಿ ಕಂಜೂಸ್ ಮಾಡೋದ್ ಬೇಡ. ಮೊದ್ಲಿಗೆ ಒಂಬತ್ತನೇ ನಂಬರು, ಅದ್ರ ಜೊತೆಲಿ ಒಂಬತ್ತನೇ ನಂಬರ್ ಎರಡು ಅದ್ಭುತವಾದಂತ ಸಪೋರ್ಟ್ ಮಾಡುತ್ತೆ. ಸೊ ಈ ವರ್ಷ ಪರ್ಸನಲ್ ಇಯರ್ ನಂಬರ್ ನೈನ್ ಬಂದಾಗ ಬಹಳ ಒಂದು ಪ್ರೋಗ್ರೆಸ್ ನೋಡ್ತೀರಾ. ಒಂದು ಗಾಡಿ, ಮನೆ, ಬಂಗ್ಲೋ, ಹೊಸ ಕಂಪ್ನಿ, ಹೊಸದೇನೋ ಜರ್ನಿ, ಅಥವಾ ಎಷ್ಟೋ ವರ್ಷಗಳಿಂದ ನೀವು ಒಂದು ಆಸೆ ಇಟ್ಕೊಂಡಿದ್ರಿ, ನಾನೊಂದು ಒಂದು ಬೆನ್ಸ್ ಕಾರ್ ತಗೊಬೇಕು, ಒಂದು ಫೆರಾರಿ ತಗೊಬೇಕು, ಅಥವಾ ಒಂದು ಕಂಪ್ನಿ, ಒಂದು ಐವತ್ ಜನ ಕೆಲಸ ಮಾಡೋ ಒಂದು ಕಂಪ್ನಿ ಹುಟ್ಟಾಕ್ಬೇಕು.
ಏನು ಬೇಕಾದ್ರೂ ಮಾಡ್ಬೋದು ನೀವು, ಬಟ್ ನಿಮ್ದಲ್ಲಿ ಏನು ಆತ್ರ ಬುದ್ಧಿ ಬೇಡ. ಸ್ವಲ್ಪ ಅಗ್ರೆಸಿವ್ನೆಸ್ಗೆ ನಿಮ್ದ ತಲೆ ಕೊಡಕ್ ಹೋಗ್ಬೇಡಿ, ಆ ತಲೆ ಜಾಸ್ತಿ ಬಿಸಿ ಮಾಡ್ಕೊಳಕ್ ಹೋಗ್ಬೇಡಿ. ಆದಷ್ಟು ಪ್ರಾಣಾಯಾಮ ಮಾಡಿ, ಮೆಡಿಟೇಷನ್ ಮಾಡ್ಕೊಳ್ಳಿ, ವಾಹನದಲ್ಲಿ ಸ್ಪೀಡ್ ಬೇಡ. ಸೊ ಇಷ್ಟನ್ನ ಗಮನದಲ್ಲಿ ಇಟ್ಕೊಂಡಿದ್ರೆ ಆದ್ರೆ ಬಹಳ ಅದ್ಭುತವಾದಂತ ಪ್ರೋಗ್ರೆಸ್ ನೋಡ್ತೀರಾ. Especially real estate, share market, metal, A I ಅಥವಾ ಈ ರಕ್ಷಣಾ ಪಡೆಗಳಿಗೆ ಸಂಬಂಧಪಟ್ಟಿರುವಂತ ಜಾಬ್ಸು ಅಥವಾ ಅದಕ್ಕೆ ಸಂಬಂಧಪಟ್ಟಿರುವಂತ ಶೇರ್ಸ್ ಇನ್ವೆಸ್ಟ್ ಮಾಡೋದು, ಇವೆಲ್ಲವನ್ನು ಮಾಡ್ತಾ ಬರ್ಬೋದು. So personal year number nine ಬಹಳ ಅದ್ಭುತವಾದಂತ ಸಕ್ಸಸ್ ಹೇಳ್ತೀನಿ. You spend, God will send. So ನಿಮ್ಗೆ ಏನು ಬೇಕಾದ್ರೂ ಮಾಡ್ತಾ ಬನ್ನಿ, ಗಾಡ್ ನಿಮ್ ದೇವ್ರು ನಿಮ್ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದೀನಿ. ವಂದನೆಗಳು.